ಎಲ್ಲರೂ ಬೈಯಾರ ಸರ್. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಮ್ಮ ಫಾರ್ಮಿಂಗು ಇದೇನಿದೆ ಈ ರೀತಿ ಅಂತಂದು ಹೇಳಿದ್ರೆ ಸರ್, ಹದ್ ಹದಿನೈದು ನೂರು mahogany, ಹದಿನೆಂಟುನೂರು ಅಡಿಕೆ, ಏಳ್ನೂರು ಗುಂಪು ಬಾಳೆ ಮಾಡೀನಿ ಸರ್ ನಾನು.
ಹಾಂ ಹಾಂ ಸರ್.
ಅದೇ ಒಂದು ಲಕ್ಷ ಎರಡು ಎಕರೆಗೆ ಅರಣ್ಯ ಕೃಷಿ ಮಾಡಿದರೆ ಹತ್ತು ವರ್ಷಕ್ಕೆ ನೀವು ಒಂದೂವರೆ ಎರಡು ಕೋಟಿ ರೂಪಾಯಿ ದುಡಿತೀನಂತ ನಿಮಗೆ ನಂಬಿಕೆ ಆಯ್ತಾ?
ಹ್ಞೂ. ಓ,
ಅರಣ್ಯ ಕೃಷಿಯಲ್ಲೇ ಐತೆ ಅದು
ಆರಾಮಿದ್ದೀರಾ ಸರ್?
ಸರ್. ಆರಾಮದಿ ಸರ್.
ಹಾಂ ಸರ್. ಏನು ಸರ್, ಎಲ್ಲ ಕೃಷಿದು ತಮ್ಮದೇ ಒಂದು ಅದ್ಭುತ ಏನೋ ಕೊಡುಗೆ ಮಾಡ್ಕೊಂಡಿದ್ದೀರಂತೆ. ಆರ್ಗ್ಯಾನಿಕ್ ಇಲ್ಲ, ಬೇರೆ ರಾಸಾಯನಿಕದ್ದು ಏನೂ ಇಲ್ಲ, ಎಲ್ಲ ನಿಮ್ಮದೇ ಒಂಥರ ಪ್ರಾಡಕ್ಟ್ ಏನೋ ಕೆಮಿಕಲ್ ಥರ ಏನೋ ರೆಡಿ ಮಾಡ್ಕೊಂಡು ಮಾಡ್ಕೊಂಡಿದ್ರಂತೆ, ಹೌದಾ ಸರ್?
ಕೆಮಿಕಲ್ ಅಲ್ಲ, ಎಲ್ಲ ಲಿಕ್ವಿಡ್ ಐಟಮ್ ಮಾಡಿರೋದು ನಾನು.
ಹ್ಞೂ.
ಎಲ್ಲದೂ ಸ್ಪ್ರೇ ಸಿಸ್ಟಮ್ನಲ್ಲೇ ನಾನು ಮಾಡ್ಕೊಂಡಿರೋದು. ಯಾವುದೇ ರೀತಿ ರಾಸಾಯನಿಕ ಆಗಲಿ ಆರ್ಗ್ಯಾನಿಕ್ ಆಗಲಿ ಗೊಬ್ಬರ ಅಂತ ಏನೂ ತಂದಿಲ್ಲ. ಸೆಗಣಿ ಗೊಬ್ಬರನೂ ಏರಿಸಿಲ್ಲ. ಯಾಕಂತ ಈಗಿನ ಸೆಗಣಿ ಗೊಬ್ಬರದಲ್ಲಿ ಏನಿಲ್ಲ ಅಂತಂದೇಳಿ ಗೊತ್ತಾಯ್ತಾ. ಹಾಗಾಗಿ ನಮಗೆ ಆಗಿರ್ತಕ್ಕಂಥ ಕೆಲವು ಲಿಕ್ವಿಡ್ ಐಟಮ್ ರೆಡಿ ಮಾಡ್ಕೊಂಡ್ಬಿಟ್ಟು ಸ್ಪ್ರೇ ಕೊಟ್ಕಂತ ಮಾಡಿರ್ತಕ್ಕಂಥ ಕೃಷಿ ಇದು. ನ್ಯಾಚುರಲ್ ಫಾರ್ಮಿಂಗ್. ನಮ್ದು ಯಾವುದೇ ರೀತಿ ಕಳೆವು ಇದು ಏನೂ ತೆಗೆಯೋದಿಲ್ಲ ನಾವು. ಆಮೇಲೆ ಯಾವುದೇ ರೀತಿ ಟ್ಯಾಕ್ಟ್ರುಗಳು ಇಲ್ಲ, ಉಳುಮೆನೇ ಮಾಡಲ್ಲ, ಜೀರೋ ಕಲ್ಟಿವೇಷನ್ ಅದು ಮಾಡ್ತಾರಂತ. ಟೋಟಲಿ ಹೆಂಗೆ ಕಾಡಿನಲ್ಲಿ ಇರ್ತಕ್ಕಂಥ ಗಿಡಗಳು ಯಾವ ಟೈಪ್ ಬೆಳಿತಾವೋ ಆ ಟೈಪ್ ನಾವು ಇಲ್ಲಿ ನಾನು ಸೃಷ್ಟಿ ಮಾಡಿರೋದು.
ಹಾಂ ಹಾಂ.
ಎರಡು ವರ್ಷದಿಂದ ಇದು ಒಂಥರ ಪೂರ್ತಿ ಏನೂ ಇದ್ದಿಲ್ಲ ಇವು ಹೊಲ. ಹ್ಞೂ
ಏನೇನು ಬೆಳಿತೀರಾ ಸರ್ ಇಲ್ಲಿ ಈಗ ಸದ್ಯಕ್ಕೆ?
ಬೆಳೆಯೋದಂದ್ರೆ ನೋಡ್ರಿ ಸರ್, ನಮ್ಮ ಲೆಕ್ಕಾಚಾರ ಸ್ವಲ್ಪ ವಿಚಿತ್ರನೇ.
ಹ್ಞೂ.
ಈಗಿರ್ತಕ್ಕಂಥ ರೈತರಿಗೂ ನಮಗೂ ಕಂಪೇರ್ ಮಾಡಿದ್ರೆ ಎಲ್ಲರೂ ಬೈಯರ ರೈತರು ನಮ್ಮನ್ನು. ನಾವು ಮಾಡಿರೋದು ಇವತ್ತಿಗೋಸ್ಕರ ಅಲ್ಲ ಸರ್, ಮುಂದೆ ಫ್ಯೂಚರಿಗೋಸ್ಕರ, ನಮ್ಮ ಸುತ್ತಮುತ್ತಲು ಪ್ರದೇಶದ ಒಂದು ಆರೋಗ್ಯಕ್ಕೋಸ್ಕರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಾನು ಮಾಡ್ಕೊಂಡಿರೋ ರೀತಿ ಹೆಂಗಂದ್ರೆ ದಿನಕ್ಕೊಂದು ರೀತಿ ಇನ್ಕಮ್ ಮಾಡ್ಕೊಂಡಿದ್ದೀನಿ, ತಿಂಗ್ಳಿಗೆ ಒಂದು ಇನ್ಕಮ್ ಮಾಡ್ಕೊಂಡಿದ್ದೀನಿ, ಮೂರು ತಿಂಗ್ಳಿಗೆ ಒಂದು ಇನ್ಕಮ್ ಮಾಡ್ಕೊಂಡಿದ್ದೀನಿ, ಆರು ತಿಂಗ್ಳಿಗೆ ಒಂದು ಇನ್ಕಮ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಫಿಕ್ಸೆಡ್ ಡೆಪಾಸಿಟ್ ಅಂತ ಒಂದು ಮಾಡ್ಕೊಂಡಿದ್ದೀನಿ. ನನ್ನ ಮಕ್ಕಳು ಒಂದು ಫ್ಯೂಚರಿಗೆ ಬೇಕಲ್ಲ ಸರ್, ಅದಕ್ಕೋಸ್ಕರ ಒಂದು ರೀತಿ ಮಾಡ್ಕೊಂಡಿದ್ದೀನಿ.
ಹಾಂ
ಎಲ್ಲ ರೀತಿ ಬಿಸ್ನೆಸ್ ಲೆಕ್ಕಕ್ಕೆ ನಾವು ಫಸ್ಟಿಗೆ ಬಿಸ್ನೆಸ್ ಮಾಡ್ತಾಯಿದ್ವಿ. ಬಿಸ್ನೆಸ್ಸು ಭಾಳ ಕಾಂಪಿಟೇಷನ್ನು ಎಲ್ಲ ಬೇಜಾರಾಗಿ ಲಾಸ್ ಆಗಿ ಲಾಸ್ಟಿಗೆ ಯಾರೋ ಸುಮ್ಮನೆ ಹಿಂಗೆ ಮಾತಾಡ್ತಲಕ್ಕ ನನಗೂ ಮೊದಲಿದ್ದನು ಭಾಳ ಆಸಕ್ತಿ ಇತ್ತು. ನಾವು ಬಂದು ಇದನ್ನು ಕೃಷಿ ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟಿಂಗ್ ಮಾಡಿದ್ದು mahogany ಗಿಡ ಸರ್ ಇದು.
ಹಾಂ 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 ಹಾಂ.
ಯಾರೋ ಹೇಳಿದ್ರು ಸುಮ್ಮನೆ ನಮಗೆ ಜೀವನ ಹೆಂಗಿದ್ರೂ ನಡೆಯುತ್ತೆ, ಜೀವನ ಹೆಂಗಿದ್ರೂ ನಡೆಯುತ್ತೆ ಹಂಗಂತಂದೇಳಿ ಸುಮ್ಮನೆ ಕುಂದ್ರಕ್ಕಾಗಲ್ಲ ಅಂತಂದೇಳಿ ಫಸ್ಟ್ mahogany ಗಿಡ ಹಾಕಿದೆ.
ಹ್ಞೂ ಹ್ಞೂ.
ಆರು ಎಕರೆಗೂ ಹಾಕಿದ್ದೀನಿ.
ಎಷ್ಟಿದೆ ಸರ್ mahogany? ಆರು ಎಕರೆಗೆ ಎಷ್ಟು ಟೋಟಲ್ ಎಷ್ಟು ಗಿಡಗಳು?
ಆರು ಎಕರೆಗೂ ಇದು ಬಂದ್ಬಿಟ್ಟು ಒಂದು ವರ್ಷದ ಮೂರು ತಿಂಗಳು ಗಿಡ ಸರ್ ಇದು. ಈಗ ನೀವು ನೋಡ್ತಾ ಇರೋದು ಒಂದು ಎಕರೆಗೆ ಐದುನೂರು ಗಿಡ, ಆರು ಎಕರೆಗೆ ಮೂರು ಸಾವಿರ ಗಿಡ ಹಾಕಿದ್ದೀನಿ.
ಹಾಂ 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 ಹಾಂ. ಓಹೋ.
ಫಸ್ಟಿಗೆ ಹಾಕಿದ್ದು ಅದನ್ನು ಈ ಕಡೆಗೆ. ಇದೇನು ನೀವು ನೋಡ್ತಾ ಇದ್ದೀರಲ್ಲ ಪ್ಲಾಟ್, ಎರಡು ವರ್ಷದ ಮೂರು ತಿಂಗಳು ಪ್ಲಾಟ್ ಸರ್ ಇದು.
ಹ್ಞೂ ಹ್ಞೂ. ಇದರಲ್ಲಿ ಏನೇನಿದೆ ಸರ್ ಈಗ?
ಈ ಮೂರು ಎಕರೆಯಲ್ಲಿ ಬಂದ್ಬಿಟ್ಟು ಮೂ ಹದಿನೈದು ನೂರು mahogany ಇದೆ ಸರ್,
ಹಾಂ ಸರ್.
ಹದಿನೆಂಟುನೂರು ಅಡಿಕೆ ಇದೆ, ಆಮೇಲೆ ಕಡೆಗೆ ಏಳ್ನೂರು ಗುಂಪು ಬಾಳೆ ಇದೆ.
ಹಾಂ ಹಾಂ ಹಾಂ. ಹಂಗೆ ಒಳಗೆ ಹೋಗೋಣ ಸರ್.
ಹಾಂ ಬನ್ನಿ.
ಸರ್, ಎಲ್ಲರೂ ಹೊಲ ನೀಟಾಗಿ ಇಟ್ಕೊಂಡಿರ್ತಾರೆ, ಬಟ್ ನೀವು ನೀಟಾಗಿ ಇಟ್ಕೊಂಡಿಲ್ಲ ಅಂತ ನಮ್ಮ ಮೇಲೆ ನೋಡಿದಾಗ ಅನಿಸ್ತಾ ಇದೆ.
ಹ್ಞೂ ಅದಕ್ಕೆ ಉತ್ತರ ತೋರಿಸ್ತೀನಿ ಸರ್ ನಿಮ್ಗೆ ಒಳಗೆ ಹೋದ್ಮೇಲೆ.
ಹಾಂ ಹಾಂ ಹಾಂ.
ಸರ್. ಹದ್ನ ಹದಿನೈದು ನೂರು mahogany, ಹದಿನೆಂಟುನೂರು ಅಡಿಕೆ, ಏಳ್ನೂರು ಗುಂಪು ಬಾಳೆ ಮಾಡೀನಿ ಸರ್ ನಾನು.
ಹಾಂ ಹಾಂ ಸರ್. ಹಾಂ ಹಾಂ ಹಾಂ
ಗುಂಪು ಬಾಳೆ ಅಂದರೆ ಇಲ್ಲಿಂದ ಅಲ್ಲಿಗೆ ಸ್ಪೇಸ್ ಇರುತ್ತೆ ಸರ್, ಹಿಂಗೆ ಅಲ್ಲೊಂದು ಗುಂಪು, ಇಲ್ಲೊಂದು ಗುಂಪು, ಇಲ್ಲೊಂದು ಗುಂಪು, ಇಲ್ಲೊಂದು ಗುಂಪು
ಹಾಂ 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 ಹಾಂ. ಈಗ ಮಾಡೋಕೆ ವಿಶೇಷ ಏನು ಸರ್, ಈ ಥರ ಯಾಕೆ ಮಾಡಬೇಕು ಅಂತ?
ಸರ್. ಆ್ಯಕ್ಚುಲ್ ಬಾಳೆ ಏನಂದ್ರೆ ಎಲ್ಲರೂ ಬೆಳೆಯೋದು ಒಂದು ಬೆಳೆಗೋಸ್ಕರ ಬೆಳೀತಾರೆ, ನಂದು ಏಳೆಂಟು ಬೆಳೆ ಬರುತ್ತೆ.
ಹ್ಞೂ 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 ಓಕೆ.
ಈಗ ಅವರು ಎಷ್ಟು ಗೊಬ್ಬರ ಹಾಕಿ ಎಷ್ಟು ಖರ್ಚು ಮಾಡಿ ಎಷ್ಟು ಮಾಡ್ತಾರೆ ಅಂದ್ರೆ ನೀವು ನಂಬಲ್ಲ, ನಾನು ಒಂದೂವರೆ ವರ್ಷ ಆಯ್ತು ಒಂದು ರೂಪಾಯಿದು ಏನು ಗೊಬ್ಬರ ಹಾಕಿಲ್ಲ.
ಹ್ಞೂ. ಅಂದರೆ ಈ ಥರ ಗುಂಪು ಬಾಳೆ ಹಾಕೋದ್ರಿಂದ ನಿಮಗೆ ಬೆನಿಫಿಟ್ ಜಾಸ್ತಿ ಅನ್ನಂಗೆ.
ರೈತರಿಗೆ ಭಾಳ ಬೆನಿಫಿಟ್ ಇದೆ.
ಹಾಂ ಹಾಂ ಹಾಂ.
ಅದು ಕಂಟಿನ್ಯೂ ತಿಂಗಳ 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 ಕಡಿತಾನೇ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ನಾನು ಈ ಆರು ತಿಂಗಳಲ್ಲಿ ಆರು ಟನ್ ಮೇಲೆ ಕಡ್ದೀನಿ ಸರ್, ಆರು ಏಳು ಟನ್ ಕಡ್ದಿದ್ದೀನಿ.
ಹ್ಞೂ ಹ್ಞೂ
ನೀವು ಹೆಂಗೆ ಲೆಕ್ಕಾಚಾರ ಮಾಡಿದ್ರು. ಆಮೇಲೆ ಇನ್ನೊಂದು ಯಾಕೆ ಲಾಭ ಅಂತ ಹೇಳ್ತೀನಿ ಅಂತಂದ್ರೆ, ಖರ್ಚಿದ್ರೆ ತಾನೇ ನೀವು ಲೆಕ್ಕ ಮಾಡೋದು.
ಹ್ಞೂ ಹ್ಞೂ.
ಈಗ ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ತಾನೇ ನೀವು ಲೆಕ್ಕ ಮಾಡೋದು.
ಅದೇ ಸರ್.
ಖರ್ಚೇ ಇಲ್ಲ. ಈಗ ನೀರು ಬಿಡೋದು ಡ್ರಿಪ್ಸ್ ಇರಿಗೇಷನ್ ಮಾಡೀನಿ ಸರ್, ಎಲ್ಲ ಗಿಡಗಳಿಗೂ ನೀರು ಹೋಗುತ್ತೆ.
ಹಾಂ ಹಾಂ. ಎಲ್ಲ ಡ್ರಿಪ್ ಇರಿಗೇಷನಾ ಸರ್? ಆರು ಎಕರೆಗೂ ಆರು ಎಕರೆಗೂ ಡ್ರಿಪ್ ಇರಿಗೇಷನ್.
ಎಲ್ಲ ಆರು ಎಕರೆನೂ ಡ್ರಿಪ್. ಹೌದು.
ಓಕೆ. ಹಾಂ
ಏನಿಲ್ಲ ಅಂದ್ರೆ ಹದಿನೈದು ಕೆ ಜಿ, ಹದಿನಾರು ಕೆ ಜಿ, ಹದಿನೆಂಟು ಕೆ ಜಿವರೆಗೆ ನಾನು ಬಾಳೆ ಕೊಟ್ಟಿದ್ದೀನಿ ಸರ್ ಒಂದೊಂದು ಗೊನೆ ಈ ಗುಂಪಿನೊಳಗೆ.
ಹಾಂ ಹಾಂ ಸರ್. ಹಾಂ ಹಾಂ ಹಾಂ.
ಈಗ ನೋಡ್ತಿರೋದು ನೀವು ಎರಡು ವರ್ಷದ ಮೂರು ತಿಂಗಳು ಅಡಿಕೆ ಸರ್ ಇದು.
Okay okay sir.
ನೀವು ನಂಬಲ್ಲ, ಯಾರೂ ನಂಬಲ್ಲ ಇದನ್ನು.
ಹ್ಞೂ. ಇದಕ್ಕೆ ಗೊಬ್ಬರ ಯಾವ ಥರ ಸರ್?
ಇದಕ್ಕೆ ಯಾವ ರೀತಿ ಇಲ್ಲ ಅನ್ನೋದಕ್ಕಿಂತ ನಾನು ಹೇಳಿದ್ದೀನಲ್ಲ ಸರ್, ನಂದೇ ಆಗಿರ್ತಕ್ಕಂಥ ಗೊಬ್ಬರಗಳು ರೆಡಿ ಮಾಡಿದ್ದೀನಿ ಅಂತಂದೇಳಿ.
ಹಾಂ. ಓಕೆ, ಯಾವ ಥರ ಸರ್ ಅದು?
ಸರ್ ಲಿಕ್ವಿಡ್ ಐಟಮ್ ನಾವು ಮೇನು ಈ ಗಿಡ ಹಾಕಕ್ಕಾರ ಏನು ಮಾಡೋಕೆ ಅನ್ನೋದು ಗೊತ್ತಿರಬೇಕು.
ಹಾಂ.
ಭಾಳ ಸಿಂಪಲ್ ಅದಾವು.
ಹ್ಞೂ.
ನಾನು ಯಾವಾಗಲೂ ಫಾಲೋ ಮಾಡೋದು ಬಂದ್ಬಿಟ್ಟು ವರ್ತೂರು ನಾರಾಯಣ ರೆಡ್ಡಿ, ನಾಡೋಜ ಪ್ರಶಸ್ತಿ ವಿಜೇತ ಇರ್ತಕ್ಕಂಥ ಅವ್ರನ್ನ, ಎರಡನೇದು ಕಾಡಸಿದ್ದೇಶ್ವರ ಸ್ವಾಮೀಜಿಗಳನ್ನ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳಿರ್ತಕ್ಕಂಥದ್ದನ್ನೇ ನಾನು ಎಲ್ಲ ಪ್ರಾಕ್ಟೀಸ್ ಮಾಡಿದೆ, ಎಲ್ಲವೂ ಸಕ್ಸಸ್ ಆಯಿತು.
ಹ್ಞೂ ಹ್ಞೂ. ಓಕೆ ಓಕೆ ಸರ್.
ಆಮೇಲೆ ನೀವು ಮೂರು ತಿಂಗಳು ಬೆಳೆ, ನಾಲ್ಕು ತಿಂಗಳು ಬೆಳೆ ಏನು ಬೆಳೀತಾ ಇದಾರಲ್ಲ ರೈತರು, ವರ್ಷಕ್ಕೆ ಮೂರು ಬೆಳೆ ಆರಾಮ್ ಬೆಳಿಬೋದು. ಅದು ಯಾವ ರೀತಿ ಅಂದ್ರೆ ಅವ್ರು ಎಲ್ಲದಕ್ಕೂ ಹೇಳಿದ್ದಾರೆ. ಒಂದು ಬೀಜೋಪಚಾರ ಮಾಡೋದ್ಲಿಂದ ಹಿಡಿದು ಬೆಳೆ ಬರೋ ತಕ್ಕನ ಎಲ್ಲ ಸಾವಿರ ರೀತಿ ಮಾಡಿದ್ರಪ್ಪ ಅಂದ್ರೆ ಖರ್ಚು ಭಾಳ ಕಡಿಮೆ ಬರ್ತೈತಿ. ಸುಮ್ಮನೆ ಹೋಗ್ತಾರೆ ಯೂರಿಯಾ, ಡಿ ಎ ಪಿ ಅದು ಇದು ಅಂತ ತಂದು ಸುರಿದು ಈ ಹೊಲದೊಳಗೆ ಏನೇನಿಲ್ದಂಗೆ ಎಲ್ಲ ಮಾಡಿ ಕುತ್ಕೊಂಡಿದ್ದಾರೆ. ಈಗ ಯಾರು ಇಳುವರಿ ಬರ್ತಾ ಇಲ್ಲ. ಅದರಲ್ಲಿ ಯಾರೇ ಆಗಿರಲಿ ರೈತರಲ್ಲಿ ಫಾಲೋ ಮಾಡ್ಬೇಕನ್ನೋದು ಏನಿಲ್ಲ. ನೀವು ದಿನಕ್ಕೆ ಒಂದು ತಾಸು ನಾಡೋಜ ಹೇಳಿದ್ನಲ್ಲ ವರ್ತೂರು ನಾರಾಯಣ ರೆಡ್ಡಿ ಅವ್ರದ್ದೊಂದು ಅರಣ್ಯ ಕೃಷಿ ಮಾಡಂಗಿದ್ರೆ ಅವ್ರದ್ದು ನೋಡಬೇಕು, ವ್ಯವಸಾಯ ಮಾಡಂಗಿದ್ರೆ ಕಾಡಸಿದ್ದೇಶ್ವರ ಸ್ವಾಮೀಜಿದು ವಿಡಿಯೋಸ್ಗಳು ಎಲ್ಲ ತಲೆ ಅದ ಯೂಟ್ಯೂಬ್ನಲ್ಲಿ. ಆ ಒಂದು ನೋಡಿದ್ರೆ ಸಾಕು ಸರ್, ನೀವು ನೆಕ್ಸ್ಟ್ ಇಯರ್ ಡೆಫಿನೆಟ್ಲಿ ಮಾಡೇ ಮಾಡ್ತೀರಾ.
ಈಗ ನಂದೊಂದು ಕಾಮನ್ ಪ್ರಶ್ನೆ.
ಓಕೆ,
ಈಗ ಆಲ್ಮೋಸ್ಟ್ ಎಲ್ಲ ಇಲ್ಲಿ ಎಲ್ಲರೂ ಈ ಜೋಳ ಬೆಳೀತಾರೆ, ತೊಗರಿ ಬೆಳೀತಾರೆ, ಮತ್ತೊಂದು ಮಗದೊಂದು ನಮಗೆ ಏನು ಡೈಲಿ ಬೇಕೋ ಅದನ್ನು ಬೆಳೀತಾರೆ. ನೀವು ಅದನ್ನು ಬಿಟ್ಟು ಇದನ್ನೇ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಮೇನ್ ಕಾರಣ ಏನು?
ಮೇನ್ ಕಾರಣ ಅಂದ್ರೆ ಸರ್ ಫ್ಯೂಚರ್ ಅಂತ ಅಂತಾರಲ್ಲ ಅದೇ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಈಗ ತಡ್ಕೊಂಡು ಪಡ್ಕೋಬೇಕಂತಾರೆ, ವರ್ಷದ ಬಾನಕ್ಕೆ ಹೋಗಿ ವರ್ಷದ ಬಾನ ಕಳ್ಕೊಂಡ್ರೆ ಅಂತಂದೇಳಿ ಏನೈತಲ್ಲ, ಇದು ನಮ್ದು ಹೆಂಗಂದ್ರೆ ಸರ್, ಈಗ ನಾನು ಮಾಡ್ಕೊಂಡ್ರೆ ನಿಮ್ಗೆ ಹೇಳಿದ್ನಲ್ಲ ಅದೇ ರೀತಿನೇ ಡೈಲಿ ಇನ್ಕಮ್ ಒಂದು, ತಿಂಗಳ ಇನ್ಕಮ್ ಒಂದು, ಮೂರು ತಿಂಗಳು ಒಂದು ಇನ್ಕಮ್ಮು, ಆರು ತಿಂಗಳ ಇನ್ಕಮ್ಮು, ವರ್ಷದ ಇನ್ಕಮ್ಮು, ಇವೆಲ್ಲ ಫಿಕ್ಸೆಡ್ ಡೆಪಾಸಿಟ್ ನಮ್ಮವು.
ಹ್ಞೂ ಹ್ಞೂ.
ಹ್ಞೂ ಹ್ಞೂ.
ಹೆಂಗೆ ಡೈಲಿ ಇನ್ಕಮಿಗೆ ಸರ್ ನಾನು ಕೋಳಿ ಸಾಕಿದ್ದೀನಿ.
ಓ, ಕೋಳಿ ಫಾರ್ಮ್ ಇದೆ.
ಹಾಂ, ಕೋಳಿ ಫಾರಮ್ ಇದೆ, ಜವಾರಿ ಕೋಳಿ ಫಾರಮ್ ಇದೆ.
ಹಾಂ. ಓಕೆ ಓಕೆ.
ಕೋಳಿ ಮಾರೋಕ್ಕೂ ಬರುತ್ತೆ, ಡೈಲಿ ತತ್ತಿನೂ ಇಡುತ್ತೆ ಸರ್.
ಹಾಂ ಹಾಂ.
ಅದೊಂದು ರೀತಿ ಇನ್ಕಮ್. ರೈತರಿಗೆ ಒಂದು ರೂಪಾಯಲ್ಲಿ ಹಿಡಿದು ಒಂದು ಕೋಟಿವರೆಗೂ ಒಂದು ರೂಪಾಯಿ ಒಂದು ದಿನಕ್ಕೆ ಏನು ದುಡಿತೀವಿ ಅನ್ನೋದೇ ಇನ್ಕಮ್. ಅದನ್ನು ಫಾಲೋ ಮಾಡ್ಬೇಕಷ್ಟ. ಎಲ್ಲರಿಗೂ ಐತೆ ಸರ್, ಎಲ್ಲರಿಗೂ ಮಾಡೋಕ್ಕಂತ ಇರ್ತೈತಿ. ಕೆಲವರು ನಾವು ನಮ್ಮ ಮಕ್ಕಳು ಓದಿಸ್ಬೇಕು, ಅಲ್ಲಿ ಕಳಿಸ್ಬೇಕು, ಇಲ್ಲಿ ಕಳಿಸ್ಬೇಕು ಅಂತ ಅವ್ರ ಫ್ಯೂಚರ್ ಹಾಳು ಮಾಡ್ಕೊಂತ ಇದಾರೆ. ಬೆಂಗಳೂರಾಗ ಹೋಗಿ ಐವತ್ತು ಸಾವಿರ ಸಂಬಳ ದುಡಿಯೋರು ಮಕ್ಕಳನ್ನ ಏನು ಓದಿಸಿ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಗಟ್ಟಲೆ ಖರ್ಚು ಮಾಡಿ ಓದಿಸಿ ಅಲ್ಲಿ ಕಳಿಸಿ ಐವತ್ತು ಸಾವಿರ ಸಂಬಳ ಇರೋ ಮಗ ಅವ್ರು ಏನೋ ಒಂದು ಸ್ವಲ್ಪ ಭೂಮಿ ಮಾರಿನಾರೇ ಕಳಿಸಿರ್ತಾರೆ ಓದಿಸಿ, ಅಲ್ಲಿದ್ದ ಮಗ ಹತ್ತು ಸಾವಿರ ಕಳ್ಸಲ್ಲ ಸರ್ ಮಗ.
ಹೌದೌದು.
ಕಳಿಸ್ತಾರ?
ಹ್ಞೂ
ಯಾಕೆ ಸರ್ ಕಷ್ಟಪಡ್ಬೇಕಷ್ಟು? ಅದೇನೆ ಅವ್ರಿಗೆ ತಿಳಿದು ಎಲ್ಲ ವಿದ್ಯೆ ಗೊತ್ತೈತೆ ಸರ್ ರೈತರಿಗೆ. ನಿಜವಾಲ್ ಸೈಂಟಿಸ್ಟ್ ಅಂತ ಏನಾರ ಇದ್ರೆ ನನ್ನ ಪ್ರಕಾರ ರೈತನೇ.
ಹ್ಞೂ
ನಿಜವಾಲ್ ಫ್ಯೂಚರ್ ಪ್ಲಾನಿಂಗ್ ಏನಾರ್ತಿದ್ರೆ ರೈತನೇ. ಆದ್ರೆ ಅದ್ರ ಮಕ್ಕಳಿದ್ರೆ ಹೇಳ್ಕೊಳಲ್ಲ, ಅದೇ ದೊಡ್ಡ ತಪ್ಪು ಮಾಡೋದು. ನಾನು ಕಷ್ಟಪಟ್ಟಿನ ನನ್ನ ಮಕ್ಳು ಕಷ್ಟಪಡಬಾರ್ದು ಏನಾದ್ರು ಐತಲ್ಲ ಅವ್ರ ಮನಸ್ಸಿನಾಗ, ಅದನ್ನ ಕಿತ್ತು ಒಗಿಬೇಕು. ಎರಡು ಎಕರೆ ಭೂಮಿ ಐತಿ, ನಾನು ಹೇಳ್ದಂಗೆ ಮಾಡ್ಕೊಂಡು ಹೋಗಂತ ಒಬ್ಬ ತಂದೆ ಸ್ಟಾರ್ಟ್ ಮಾಡಿದ್ರೆ ಸಾಕು, ಎಲ್ಲ ಮಕ್ಕಳು ಒಬ್ಬೊಬ್ಬರೇ ಫಾಲೋ ಮಾಡ್ತಾರೆ ಸರ್. ಏನಾರ ಅಲ್ಲಿ ಇರೋದು ನಾವು ಗಂಡು ಮಕ್ಕಳು ಇಲ್ಲಿದ್ದ ಹಿಡಿದು ಸಾಯತಕ್ಕನು ದುಡಿಯೋಕೊಂದೇ ಅಷ್ಟೇ ಕಾನ್ಸೆಪ್ಟ್ ನಮಗೆ ಉಳಿಸಿರೋದು ದೇವರು.
ಹ್ಞೂ.
ಗಂಡು ಮಕ್ಳಿಗೆ ಮಾತ್ರ ನೀವು ಹುಟ್ಟಿದಲ್ಲಿದ್ದ ಹಿಡಿದು ಸಾಯತಕ್ಕನ್ ಹೇಳೋದೇನು ಹೇಳ್ರಿ, ಏನ್ ಮಾಡ್ತಿದ್ದ ಹುಟ್ಟಿದಲ್ಲಿದ್ದ ಒಂದು ಕ್ವಶನ್ ಬರುತ್ತೆ, ಏನಾಯ್ತು ಅಂತ ಕೇಳ್ತಾರಲ್ಲ ಸರ್.
ಅದೇ.
ಅವಾಗ ಏನಾಯ್ತು, ಗಂಡಾತು ಅಂತ ಕೇಳಿದ ಕ್ವಶನ್ ಸ್ಟಾರ್ಟ್ ಆಯಿದ್ದು. ನೀವು ಹೋಗಿ ಅವ್ನು ಸತ್ ಮೇಲೆ ಮಣ್ಣು ಮಾಡಿ ಬಂದ್ರು ಸಮೇತ ಅವಾಗ ಒಂದು ಮಾಡ್ತಾನ, ಯಾರು ಸತ್ರು ಇಂಥವ್ರು ಸತ್ರು ಅಂತ ಹೇಳ್ತಾರ. ಅವಾಗ್ಲೂ ಒಂದು ಕ್ವಶನ್ ಕೇಳ್ತಾರೆ ಜನ, ಏನಂತ ಕೇಳ್ತಾರೆ ಹೇಳ್ರಿ, ಏನ್ ಮಾಡ್ತಿದ್ದ ಅಂತ ಕೇಳ್ತಾರೆ. ಇದನ್ನ ಹೆಣ್ಮಕ್ಳಿಗೆ ಕೇಳಲ್ಲ, ಇದೇ ಗಂಡ್ಮಕ್ಳು ಅವಸರ. ಒಂದು ಗುರಿ ಇರಬಾರ್ದು ಸರ್. ನನ್ ಕೇಳಿದ್ರೆ ಏನು ಸಿಗ್ತದೋ ಅದ್ರಲ್ಲಿ ದುಡ್ಕಂತ ಹೋಗ್ಬೇಕು.
ಹ್ಞೂ.
ನಾವು ಫಸ್ಟಿಗೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ವಿ, ಬಿಸ್ನೆಸ್ ಲಾಸ್ ಆದ್ಮೇಲೆ ಕೃಷಿಗೆ ಇಳಿದದ್ದು.
ಅಂದರೆ
ಅದೇ ಒಂದ್ ಲಕ್ಷ ಎರಡು ಎಕರೆಗೆ ಅರಣ್ಯ ಕೃಷಿ ಮಾಡಿದ್ರೆ ಹತ್ತು ವರ್ಷಕ್ಕೆ ನೀವು ಒಂದೂವರೆ ಎರಡು ಕೋಟಿ ರೂಪಾಯಿ ದುಡಿತೀನಂತ ನಿಮ್ಗೆ ನಂಬಿಕೆ ಆಯ್ತಾ?
ಹ್ಞೂ. ಓ.
ಅರಣ್ಯ ಕೃಷಿಯಲ್ಲಿ ಐತೆ ಅದು. ಮಾಡೋ ಮೆಥಡ್ ಏನಿಲ್ಲ ಸರ್, ನ್ಯಾಚುರಲ್ ಫಾರ್ಮಿಂಗ್ ಮಾಡ್ಬೇಕು.
ಹ್ಞೂ.
ಸ್ಟಾರ್ಟಿಂಗ್ ನೀವು ಮೂರು ವರ್ಷ ಗಿಡ ಕಾಪಾಡಿದ್ದೇ ಆದ್ರೆ ನೀವು ಒಂದ್ ಎಕರೆ ಒಂದು ಕೋಟಿ ರೂಪಾಯಿ ತಗೊಂಡ್ರಲ್ಲ, ಅನುಮಾನನೇ ಇಲ್ಲ.
ಒಂದು ಎಕರೆ ಒಂದು ಎಕರೆಗೆ ನೀವು ಒಂದು ಲಕ್ಷ ಆರಾಮ್ಸೆ ನಾವು ಯೂಸ್ ಮಾಡ್ಬೋದು ಅನ್ನಂಗೆ ಆಯಿತು.
ಎರಡು ಎಕರೆ ಸೇರಿ ಒಂದ್ ಲಕ್ಷ ಖರ್ಚಾಗ ಸರ್.
ಒಂದು ಎರಡು ಎರಡು ಎಕರೆಗೆ ಒಂದು ಲಕ್ಷ. ಓಕೆ ಓಕೆ.
ಈಗ ಅದು ಯಾಕೆ ಹೇಳ್ತಾ ಇದ್ದೀನಂದ್ರೆ, ಈಗ ನಾನು mahogany ಗಿಡ ಹಾಕಿದ್ದೀನಲ್ಲ ಸರ್, ಈಗ ನೋಡ್ರಿ, ಈಗ ಎರಡು ವರ್ಷದ ಮೂರು ತಿಂಗಳಿಗೆ ಮಿನಿಮಮ್ ಇಪ್ಪತ್ತೈದು ಅಡಿ ಹೈಟ್ ಐತ್ರಿ ಇದು.
ಹಾಂ. ಹ್ಞೂ. ಇಪ್ಪತ್ತೈದು ಅಡಿ ಇದೆ ಸರ್ ಆಲ್ರೆಡಿ.
ಹಾ ಬರ್ರಿ ತೋರಿಸ್ತೀನಿ ಅಲ್ಲಿ ನಿಮಗೆ, ಬರ್ರಿ.
ಹಾಂ ಹಾಂ ಹಾಂ
ನಿಮಗೆ ಒಂಥರ ಕಾಡಿದ್ದಂಗಿದೆ, ಗಡ ಗಿಡಗಳು ಕಾಣಲ್ಲ.
ಹಾಂ ಹಾಂ. ಇದು ಮಧ್ಯ ಮಧ್ಯಕ್ಕೆ ಪಪ್ಪಾಯ ಇದೆಯೇನು ಸರ್ ಇದು?
ಹೌದು ಸರ್,
ಹಾಂ ಹಾಂ
ಅದೇ ಹೇಳಿದ್ನಲ್ಲ, mahogany ಹಾಕಿನಂತ ಹೇಳಿದೆ, ಅಡಿಕೆ ಹಾಕಿನಂತ ಹೇಳಿದೆ, ಏಳ್ನೂರು ಗುಂಪು ಬಾಳೆ ಇದೆ ಅಂತ ಹೇಳಿದೆ, ಪಪ್ಪಾಯಿ ಇದೆ, ನುಗ್ಗೆ ಇದೆ.
ಹಾಂ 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 ಹಾಂ.
ಆ ಕಡೆಗೆ ಒಂದೂವರೆ ಎಕರೆಯಲ್ಲಿ ಬರೀ ಹಣ್ಣಿನ ಗಿಡಗಳು ಹಾಕಿನಿ ಸರ್. ಇದೆಲ್ಲ ಗ್ಯಾಪ್ನಲ್ಲೇ.
ಹ್ಞೂ ಹ್ಞೂ.
ಯಾವ ಗ್ಯಾಪ್ನಲ್ಲಿ ಅಂತಂದ್ರೆ ಅದರಲ್ಲಿ ನೂರು ಪ್ಯಾರ್ಲ ಇದೆ, ನೂರು ಅಂಜೂರ ಇದೆ, ನೂರು ಕರಿಬೇವು ಇದೆ, ಬಾರ್ಡ್ರಿಗೆ ನಿಂಬು ಹಾಕಿದ್ದೀನಿ, ತೆಂಗು ಹಾಕಿದ್ದೀನಿ, ಎಲ್ಲ ಇದೆ. ಜಗ್ಗಿ ಜನ ಬಂದು ಕೇಳ್ಕೊಂಡು ಹೋಗ್ತಾರೆ
ಈ ಥರ ಬಿಡೋದಕ್ಕೆ ಕಾರಣ ಏನು ಸರ್?
ಸರ್. ಇದೆ ನೀವೇನು ಕೇಳಿರಲ್ಲ ಪ್ರಶ್ನೆ, ಆ
ಈ ಥರ ಎಲ್ಲ ಇದೆಯಲ್ಲ. ಹಾಂ. ಈ ಸಲ ತೊ ಸೊಪ್ಪು ಗಿಪ್ಪು ಏನು ಕ್ಲೀನ್ ಮಾಡ್ಲಾರ್ದಂಗೆ ಇರೋದಕ್ಕೆ ಕಾರಣ ಏನು ಸರ್?
ಇದೇ ನಮ್ ಗೊಬ್ಬರ ಸರ್.
ಹ್ಞೂ ಹ್ಞೂ
ಸರ್. ನಿನ್ನೆ ಒಂದೂವರೆ ಎರಡು ತಾಸು ಮಳೆ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಇಲ್ಲೇನಾದ್ರು ನೀರು ಕಾಣಿಸ್ತತ್ರ?
ಹ್ಞೂ ಓಕೆ.
ಎಲ್ಲ ಹಿಂಗೆ ಹೋಗ್ಬಿಟ್ಟಿದೆ. ಇದೇ ಸಾವಯವ ಹಿಂಗಲ್ಲ ಸರ್, ಇದೇ ಇರಬೇಕಾಗಿರೋದು ಮನುಷ್ಯರಿಗೆ ಹೊಲದಲ್ಲಿ.
ಹಾಂ ಹಾಂ ಹಾಂ. ಈ ಥರ ಮಣ್ಣು ಇದ್ದರೆ ನಮ್ಮ ಕೃಷಿಗೆ ಯೋಗ್ಯವಾದದ್ದು ಅನ್ನಂಗೆ.
ನೀರು ಹಿಡಿದು ಇಟ್ಕೋಬೇಕು ಸರ್.
ಹಾಂ ಹಾಂ ಹಾಂ.
ಇದು ಇಟ್ಕೊಂಡ್ರಪ್ಪ ಅಂದ್ರ ಒಂದು ನಿಮಗೆ ಈಸಿ ಮೆಥಡ್ ಹೇಳ್ತೀನಿ.
ಹ್ಞೂ
ರೈತರು ರೈತರಿಂದ ಸಹಾಯ ಮಾಡೋದು ಹೇಗೆ ಅಂತ ಹೇಳ್ತೀನಿ ಕೇಳ್ರಿ.
ಹ್ಞೂ
ಈಗ ಐದು ಎಕರೆ ನೀರಾವರಿ ಇರೋರು ಒಂದ್ ಎಕರೆ ಅವ್ರು ಅರಣ್ಯ ಕೃಷಿ ಮಾಡಿದ್ದೇ ಆದ್ರೆ ಈ ಟೈಪ್ ಆಗುತ್ತಲ್ಲ ಸರ್ ಹೊಲ, ಹಿಂಗಿಕೊಳ್ಳುತ್ತೆ ನೀರು ಸರ್.
ಹ್ಞೂ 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 ಹ್ಞೂ. ಇದು ಒಂದು ವರ್ಷದ ಗಿಡನಾ ಸರ್ ಈಗ?
ಇದು ಎರಡು ವರ್ಷದ ಮೂರು ತಿಂಗಳ ಗಿಡ, ಇಪ್ಪತ್ತೈದು ಅಡಿ ಇದೆ mahogany.
ಎರಡು ವರ್ಷದ ಗಿಡನಾ ಸರ್? ಇಪ್ಪತ್ತೈದು ಅಡಿ ಅಂದ್ರೆ ಎಷ್ಟು ಅಡಿ ಬರ್ಬೋದು ಸರ್ ನಿಮ್ಮ ಪ್ರಕಾರ?
ಅವ್ರು ಹೇಳಿರೋ ಪ್ರಕಾರ ನಾನು ನಂಬಿದ್ದಿಲ್ಲ, ಐವತ್ತರಿಂದ ಅರವತ್ತು ಅಡಿ ಬರುತ್ತಂದೇಳಿ.
ಹ್ಞೂ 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 ಹ್ಞೂ
ಈಗ ನನಗೆ ಕನ್ಫರ್ಮ ಸರ್. ಅವರು ನಮ್ಮದು ಬೈಬ್ಯಾಕ್ ಅಗ್ರಿಮೆಂಟ್ ಐತೆ ಸರ್, ಚತುರ್ವೇದ ಕಂಪ್ನಿ ಅಂತಂದೇಳಿ.
ಹ್ಞೂ ಹ್ಞೂ ಹ್ಞೂ.
ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ವಿ ಐದುನೂರು ಗಿಡಕ್ಕೆ.
ಹಾಂ ಹಾಂ ಹಾಂ
ಅವ್ರದ್ದು ಎಂಟು ವರ್ಷ, ಈಗ ನಾಲ್ಕು ವರ್ಷ ಆದ್ಮೇಲೆ ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ ಸರ್ ರೈತರ ಬೆನಿಫಿಟ್ಸ್ಗೋಸ್ಕರ.
ಹಾಂ ಹಾಂ ಹಾಂ.
ಆಮೇಲೆ ಕಡೆಗೆ ಆರು ವರ್ಷಕ್ಕೊಂದ್ಸರಿ ವಿಶ್ವಸಂಸ್ಥೆನ ಐವತ್ತು ಸಾವಿರ ಫ್ರೀಯಾಗಿ ಕೊಡುತ್ತೆ ಒಂದು ಎಕರೆಗೆ.
ಹ್ಞೂ ಹ್ಞೂ.
ಇದು ಕಾರ್ಬನ್ ಡೈಆಕ್ಸೈಡ್ನ ಹೀರ್ಕೊಳ್ಳೋದ್ರಿಂದ ಇವಾಗ ಆರನೇ ವರ್ಷಕ್ಕೆ ಸರ್ ನಿಮಗೆ ಒಂದು ಕಾಯಿ ಬಿಡುತ್ತೆ ಇದರಲ್ಲಿ, ಅದು ಕೆ ಜಿ ಲೆಕ್ಕಕ್ಕೆ ತೊಗೊಂತಾರೆ.
ಅಂದರೆ ಹ್ಞೂ ಹ್ಞೂ. ಓ, ಈ mahogany ಯಲ್ಲಿ.
ಎಂಟು ವರ್ಷದ ಅದು ಆಯುರ್ವೇದಕ್ಕೆ ಹೋಗುತ್ತೆ ಸರ್.
Okay okay.
ಎಂಟು ವರ್ಷದ ಮೇಲೆ ಹಾರ್ವೆಸ್ಟ್ ಬರುತ್ತೆ ಸರ್. ಎಂಟು ವರ್ಷಕ್ಕೆ ಏನಿಲ್ಲ ಅಂದ್ರೆ ಮಿನಿಮಮ್ ಅವ್ರು ಹೇಳಿರೋದು ಐವತ್ತು ಲಕ್ಷ ಸರ್ ಒಂದು ಎಕರೆಗೆ, ಐನೂರು ಗಿಡಕ್ಕೆ.
ಹ್ಞೂ ಹ್ಞೂ ಹ್ಞೂ. ಒಂದು ಎಕರೆಗೆ ಐವತ್ತು ಲಕ್ಷಕ್ಕೆ ನಿಮಗೆ ಇದು ಲಾಭ ಇದ್ದಂಗೆ.
ಹಾಂ, ಹತ್ತು ವರ್ಷದ ಮೇಲೆ ಹನ್ನೆರಡು ವರ್ಷದ ತನಕ ನಾವು ಕಾದಿದ್ದೇ ಆದ್ರೆ ಅದ್ರ ಒನ್ ಟು ತ್ರಿಬಲ್ ಆಗುತ್ತೆ ಸರ್.
ಹ್ಞೂ. Okay okay.
ಮೊನ್ನೆ ಅವರೇ ಬಂದು ಹೈದ್ರಾಬಾದಿಂದ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬಂದ್ರು ಸರ್, ಅವ್ರು ಹೇಳೋಗಿದ್ದಾರೆ ಇದ್ರಂಗೆ ಈಗ ಐತೆ ಅಂತಂದೇಳಿ.
ಅಂದರೆ ಅವರೇ ಸಬ್ಸಿಡಿ ಕೊಟ್ಟು ನಿಮಗೆ.
ಸಬ್ಸಿಡಿ ಏನಿಲ್ಲ ಸರ್, ಸಬ್ಸಿಡಿ ಇಲ್ಲ.
ಹಾಂ ಹಾಂ.
ಒಂದು ಎಕರೆಗೆ ನಾವು ಐವತ್ತು ಸಾವಿರ ರೂಪಾಯಿ ರೊಕ್ಕ ಕೊಡಬೇಕು, ಐನೂರು ಗಿಡ ಕೊಡ್ತಾರೆ ಅವರು.
ಹೌದಾ? Okay okay okay.
ಅವ್ರದ್ದು ಒಂದು ಅಗ್ರಿಮೆಂಟ್ ಇದೆ, ಅಗ್ರಿಮೆಂಟ್ ಮಾಡ್ಕೊಂತಾರೆ.
ಹಾಂ. ಅಂದರೆ ಅವರೇ ತಗೋತಾರೆ.
ಹಾಂ, ಆ ಅಗ್ರಿಮೆಂಟ್ನಲ್ಲಿ ಮೆನ್ಷನ್ ಇರುತ್ತೆ ಹದಿನೈದು ಪರ್ಸೆಂಟ್ ತಗೊಂತಾರೆ ಸರ್ ಅವ್ರು.
ಹಾಂ ಹಾಂ. ಹ್ಞೂ ಹ್ಞೂ
ಯಾಕೆ ಹದಿನೈದು ಪರ್ಸೆಂಟ್ ತಗೊಂತಾರೆ ಅಂತಂದ್ರೆ ಈ ಗಿಡ ಟ್ರಾನ್ಸ್ಪೋರ್ಟು, ಲೈಸೆನ್ಸು, ಗಿನ್ಸೆನ್ಸು ಎಲ್ಲ ಅವ್ರದ್ದೇ, ನಮ್ದೇನು ನೋಡೋದು ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ.
ಹ್ಞೂ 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 ಹ್ಞೂ.
ಅದಕ್ಕೋಸ್ಕರ ಇದು ಫಿಕ್ಸೆಡ್ ಡೆಪಾಸಿಟ್ ಅಂತ ನಿಮಗೆ ಹೇಳಿದ್ದು. ಬಾಳೆ ತಿಂಗಳ ಒಂದು ಇನ್ಕಮ್ ಬರುತ್ತೆ ಸರ್ ನಮಗೆ.
ಯಾವ ಬಾಳೆ ಸರ್ ಇದು?
ನಮ್ಮದು ಏಲಕ್ಕಿ ಸರ್.
ಏಲಕ್ಕಿ ಬಾಳೆನಾ? Okay okay sir.
ಪಪ್ಪಾಯಿ ನೀವು ನೋಡ್ತಾನೆ ಇದ್ದೀರಿ, ಚೆನ್ನಾಗಿದೆ.
ಹಾಂ. Okay sir, okay.
ನುಗ್ಗೇನೋ ಇದೆ ಸರ್. ಅಡಿಕೆ ಇದು ಆರು ತಿಂಗಳ ಸರ್.
ಹ್ಞೂ ಹ್ಞೂ.
ಇವೇನೋ ಇದಾವಲ್ಲ, ಬನ್ನಿ ತೋರಿಸ್ತೀನಿ. ನೀವು ನೋಡ್ರಿ ಸರ್, ಅಡಿಕೆ ಗಿಡ ಆಯ್ತಲ್ಲ, ಎರಡು ವರ್ಷದ ಮೂರು ತಿಂಗಳು ಆಯ್ತು ನಾನು ಹಾಕಿ.
ಹಾಂ ಸರ್.
ಫಸ್ಟಿಗೆ ಏನೋ ಡ್ರಿಪ್ ಇದ್ದಿಲ್ಲ, ಆಮೇಲೆ ಡ್ರಿಪ್ ಮಾಡಿಸಿರೋದು.
ಹಾಂ ಹಾಂ ಸರ್. ಎಷ್ಟು ಅಡಿಕೆ ಇದಾವೆ ಸರ್?
ಹದಿನೆಂಟುನೂರು ಅಡಿಕೆ ಇದೆ ಸರ್.
ಹದಿನೆಂಟುನೂರು ಅಡಿಕೆ. Okay sir.
ಇದು ಗುಂಪು ಬಾಳೆ ಏರ್ದೆ ಅಲ್ಲ ಸರ್, ಈ ರೇಂಜಿಗೆ ಇರುತ್ತೆ ನಮ್ಮ ಗೊನೆ.
ಹಾಂ ಹಾಂ ಹಾಂ.
ಒಂದು ರೂಪಾಯಿ ಖರ್ಚಿಲ್ಲ ನಮ್ಮದು,
ಹ್ಞೂ. ಅಂದರೆ ಜೀರೋ ಕಾಸ್ಟ್ ನಿಮ್ಮದೆಲ್ಲ ಇದು.
ಎಲ್ಲ ಜೀರೋ ಕಾಸ್ಟ್ ಸರ್.
ಹಾಂ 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 ಹಾಂ.
ಇಲ್ಲ ಐತೆ ನೋಡ್ರಿ mahogany ಗಿಡ, ಹೈಟ್ ಮೆಜರ್ಮೆಂಟ್ ನೋಡ್ಕೊಳ್ರಿ ಬೇಕಾದ್ರೆ. ಎಲ್ಲರೂ ಬೈಯಾರ ಸರ್ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಮ್ಮ ಫಾರ್ಮಿಂಗು ಇದೇನಿದೆ ಈ ರೀತಿ ಅಂತಂದು ಹೇಳಿದ್ರೆ ಈಗೀಗ ನಮ್ದು ಇನ್ಕಮ್ ಸ್ಟಾರ್ಟ್ ಆಗಿದೆ ಸರ್. ಇನ್ಕಮ್ ಯಾವ ರೀತಿ ಅಂತ ಕೇಳಿದ್ರಲ್ಲ, ಹೇಳ್ತೀನಿ ಕೇಳ್ರೆ. ಡೈಲಿ ಪರ್ಪಸ್ಸಿಗೆ ಕೋಳಿ ಮೊಟ್ಟೆ ಕೋಳಿ ಇದಾಕುತ್ತೆ ಸರ್ ನಮ್ಮದು.
Okay sir.
ಎರಡನೇದು ಬಂದ್ಬಿಟ್ಟು ತಿಂಗಳ ಇನ್ಕಮ್ ಅಂದ್ರೆ ರೇಷ್ಮೆ ಇದೆ.
ಓ, ರೇಷ್ಮೆನೇ ಇದು ಮಾಡಿದ್ರಾ ಸರ್?
ಹ್ಞೂ ಹೌದು ಸರ್.
ಓಕೆ.
ಇದೇನು ಮೂರು ಎಕರೆ ತೋಟ ಮಾಡಿದ್ದೀನಲ್ಲ, ಅದ್ರಂಗೆ ಆ ಕಡೆ ಮೂರು ಎಕರೆ ರೇಷ್ಮೆ ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ.
ರೇಷ್ಮೆ ಒಳಗಡೆನೂ mahogany ಇದೆ, ಸುತ್ತ ಬಾರ್ಡ್ರು ತೆಂಗು ಇದೆ, ಆಮೇಲೆ ಅದ್ರ ನಡುಕ ಮತ್ತೆ ಜಮ್ಮು ನೀರ್ಲೆ ಗಿಡ ಹಾಕಿದ್ದೀನಿ. ಇದರಲ್ಲಿ ಹಣ್ಣಿನ ಗಿಡ ಹನ್ನೆರಡು ವೆರೈಟಿ ಹಾಕಿದ್ದೀನಿ.
ಇದೆಯಾ ಸರ್?
ಹಾಂ, ಕರಿಬೇವು ಇದೆ, ಎಲ್ಲ ರೀತಿ ಇದೆ.
ಹಾಂ ಹಾಂ. ಹಣ್ಣುಗಳು ಹಣ್ಣು ಗಿಣ್ಣು ಗಿಡ ನೋಡೋಣ ಸರ್.
ಇಲ್ಲ, ಇಷ್ಟಿಷ್ಟೇ ಇದಾವೆ ಸರ್ ಇನ್ನು ಗಿಡ.
ಹೌದ್ರಾ ಸರ್? ಯಾವ ಯಾವ್ಯಾವ ಹಣ್ಣು ಹಾಕಿದ್ದೀರಾ ಸರ್?
ನೆಕ್ಸ್ಟ್ ಈ ಸರ್ ಇದನ್ನ ಅಂಜೂರ ಹಾಕಿದ್ದೀನಿ, ಆಮೇಲೆ ಸಪೋಟ ಹಾಕಿದ್ದೀನಿ, ಆಮೇಲೆ ಸೀತಾಫಲ ಹಾಕಿದ್ದೀನಿ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ.
ಎಲ್ಲ ರೀತಿ ಹಣ್ಣು ಇದ್ದಾವೆ.
ಅದು ಯಾವ ಥರ ಹಾಕಿದ್ದೀರಾ ಸರ್?
ಮಾವು
ಹಣ್ಣಿನ ಗಿಡಗಳು ಯಾವ ಥರ, ಬೇಸಿಗೆಗೆ ಯಾವ ಥರ, ಚಳಿಗಾಲ ಈ ಥರ ಹಾಕಿದ್ರಾ ಅಥವಾ ಒಟ್ಟಿಗೆ ಹಾಕಿರಾ?
ವಾ ಹಂಗೇನಿಲ್ಲ ಸರ್, ಎಲ್ಲ ಒಂದೇ ಸರಿ ನರ್ಸರಿಯಲ್ಲಿ ಎಲ್ಲ ನಾವು ಮಾಡಿರೋದೇನಂದ್ರೆ ಅರಣ್ಯ ಕೃಷಿ ಕ್ರಾಸ್ ಮಾಡಿರ್ತಾರಲ್ಲ ಸರ್, ಆ ಗಿಡಗಳನ್ನ ತಂದು ಹಚ್ಚಿರೋದು.
ಓಕೆ ಓಕೆ. ಹಾಂ ಹಾಂ ಹಾಂ
ಯಾವ ರೀತಿ ನಾವು ಫ್ರೀಯಾಗಿ ಬೆಳೆಸ್ತೀವೋ ಆ ರೀತಿ ಗಿಡಗಳು ಫ್ರೀಯಾಗಿ ಬೆಳಿತಾವು.
ಹಾಂ ಹಾಂ.
ಇಲ್ಲಿ ನೋಡ್ತಿರಲ್ಲ ಸರ್, ಈಗ ಮಣ್ಣಿನ ಪ್ರಭಾವ ಏನಂತಂದ್ರೆ ಹಿಂಗೆ ಚಾಪುಡಿ ಇದ್ದಂಗೆ ಇರ್ಬೇಕು ಸರ್.
ಹ್ಞೂ ಹ್ಞೂ
ನೀವು ಹಿಂಗೆ ಹಿಡ್ಕೊಂಡ್ರೆ ಮುಷ್ಟಿ ಆಗಲ್ಲ, ಕಾಣತ್ರ?
ಹ್ಞೂ. ಅದೇ ಅದೇ ಸರ್.
ಇದೆ ನೋಡ್ರಿ ಸರ್.
ಹ್ಞೂ. ಇದ್ರ ವಿಶೇಷ ಏನು ಸರ್ ಇದ್ರದ್ದು, ಈ ಥರ ಇರೋದ್ರಿಂದ?
ಯಾಕೆ ಐದು ಎಕರೆ ಇದ್ರ ವಿಶೇಷ ಏನಂದ್ರೆ ಸರ್, ಇದು ನೀರನ್ನ ಬಿಟ್ಕೊಡಲ್ಲ ಸರ್.
ಹ್ಞೂ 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 ಹ್ಞೂ
ಇದು ಸಾವಯವ ಹಿಂಗಲ್ಲ ಅಂತಾರಲ್ಲ ಸರ್, ಇದು ಮೇನ್ ಇರ್ಬೇಕಾಗಿರೋದೇ.
ಹ್ಞೂ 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 ಹ್ಞೂ.
ಹಿಂಗ್ ಇದ್ರಪ್ಪ ಅಂದ್ರೆ ನೀರ್ ಹಿಡಿದಿಟ್ಕೊಂತೈತಿ.
ಓಕೆ
ಅದಕ್ಕೆ ನಾನು ಹೇಳ್ತಾ ಇರೋದು ಏನಂದ್ರೆ, ಐದು ಎಕರೆ ಇರೋರು ಒಂದ್ ಎಕರೆ ಅರಣ್ಯ ಕೃಷಿ ಮಾಡಿದ್ರೆ ತಮ್ಮ ಸುತ್ತಮುತ್ತ ಇರ್ತಕ್ಕಂಥದ್ದೆಲ್ಲ ನೀರ್ ಹಿಂಗ್ ಹಿಂಕೊಂಡ್ರೆ ಬೋರ್ವೆಲ್ಗಳು ರೀಚಾರ್ಜ್ ಆದಂಗೆ ಸರ್.
ಓಕೆ.
ಅರಣ್ಯ ಕೃಷಿ ಎಷ್ಟು ಮಾಡ್ತಾರೋ ಪ್ರತಿ ಮೂರ್ ಎಕರೆ ಇರೋ ಅರ್ಧ ಎಕರೆ ಮಾಡ್ಲಿ ಸರ್. ಒಂದ್ ಎಕರೆ ಮಿನಿಮಮ್ ಮೂವತ್ತು ಗಿಡನಾರು ಹಾಕೊಂಡ್ರಪ್ಪ ಅಂದ್ರೆ ಇದು ಸ್ಟಾರ್ಟ್ ಆಗುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನಮ್ಮ ತ ಬೆಳೆದಿರ್ತಕ್ಕಂಥ ತ್ಯಾಜ್ಯನೇ ನಮಗೆ ಅರ್ಧ ಗೊಬ್ಬರ ಆಗೋದು. ಎಲ್ಲಾ ರೀತಿನೂ ಐತೆ ಸರ್.
ಈಗ ಸ್ಟಾರ್ಟಿಂಗ್ ಅವ್ರ ಹತ್ರ ಒಂದು ಎರಡು ಎಕರೆ ಹೊಲ ಇರುತ್ತೆ.
ಹ್ಮ್
ಈಗ ಅವ್ರ ಹೊಲದಲ್ಲಿ ಏನೂ ಇಲ್ಲ, ಈಗ ಅವ್ನು ಮಾಡಬೇಕು ಅಂತ ಇರ್ತಾನೆ, ಅಂಥವ್ರಿಗೆ ನೀವು ಸಜೆಷನ್ ಏನು ಮಾಡ್ತೀರಾ?
ಹ್ಮ್ ಸಜೆಷನ್ ಅಂದ್ರೆ ಸರ್, ಅವ್ರವ್ರದ್ದು ಒಂದು ಮೈಂಡ್ ಡಿಪೆಂಡ್ ಇರುತ್ತೆ.
ಹ್ಞೂ.
ಕೆಲವರು ನಾವು ಇದೇ ರಾಗಿ ಜೋಳ ಅವನ್ನೆಲ್ಲ ಮಾಡ್ಕೊಂತಾರ ಒಬ್ರು ಇರ್ತಾರ, ಒಬ್ರು ಕಮರ್ಷಿಯಲ್ ಮಾಡ್ತೇನೆ ಅನ್ನೋದು ಇರ್ತಾರ. ಕಮರ್ಷಿಯಲ್ ಅಂದ್ರೆ ಈ ಟೈಪ್ ಏನೈತಲ್ಲ ಸರ್, ಸುತ್ತ ಬಾರ್ಡ್ರಿಗೆ ತೆಂಗು ಮತ್ತು ಅರಣ್ಯ ಕೃಷಿ ಇರ್ತಕ್ಕಂಥ ತೇಗ, mahogany ಇಂಥವೆಲ್ಲ ಹಾಕ್ಕೊಂಡು ಸೆಂಟ್ರಿಗೆ ಅವ್ರು ಬೇಕಾದ ಬೆಳೆ ಬೆಳ್ಕೊಬೋದು ಸರ್.
ಓಕೆ.
ಅದ್ರ ಜೊತೆಗೆ ಹಸು, ಕುರಿ, ಮೇಕೆ, ಕೋಳಿ ಇವೆಲ್ಲ ಇದ್ರಪ್ಪ ಅಂದ್ರೆ ಅವ್ರದಷ್ಟು ಇನ್ಕಮ್ ಯಾರ್ಯಾರ್ದಿರಲ್ಲ. ಇದು ನಾನು ಹೇಳೋದು. ನಮ್ದ್ರ ಎಲ್ಲ ಇದೆ ನಮ್ದು
ಮತ್ತೇನೇನಿದೆ ಸರ್ ಹೊಲದಲ್ಲಿ?
ಹೊಲದಲ್ಲಿ. ನೀವು ಕೇಳ್ತೀರಲ್ಲ ಸರ್, ನಾನು ಇನ್ಕಮ್ ಬಗ್ಗೆನೇ ಹೇಳ್ತಾ ಇರೋದು.
ಹ್ಞೂ.
ರೈತರು ಸುಮ್ಮನೆ ಮಾಡ್ತೀನಿ ಅಂತ ಯಾವತ್ತಿಗೂ ಮಾಡಬಾರ್ದು.
ಓಕೆ.
ಇನ್ಕಮ್ ಇಲ್ದಂಗೆ, ಅದ್ರ ಬಗ್ಗೆ ಮುಂದಾಲೋಚನೆ ಇಲ್ದಂಗೆ ಯಾವ ಮನುಷ್ಯನೂ ಬದುಕಬಾರ್ದು. ನಮ್ಮ ಜೀವನ ಶೈಲಿ ಹೆಂಗಿರ್ಬೇಕಪ್ಪ ಅಂದ್ರೆ ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ಮೂವತ್ತು ವರ್ಷದಿಂದ ನಮ್ಮ ಮನೆ ಜೀವನಗಳು ಹೆಂಗಿದ್ವು ಹೇಳಿ ಸರ್. ದುಡ್ಡು ಇರ್ಲಿಲ್ಲ ಅವಾಗ. ದುಡ್ಡಿಗೆ ಈಗ ಬೆಲೆ ಬಂದಿದೆ, ಆ ದುಡ್ಡಿಗೆ ವ್ಯಾಲ್ಯೂ ತಕ್ಕಂಗೆ ಈಗ ಏನು ಸಿಗ್ತಾ ಇಲ್ಲ. ಅವಾಗ ದುಡ್ಡೇ ಇದ್ದಿಲ್ಲ, ಎಲ್ಲ ರೀತಿ ವ್ಯಾಲ್ಯೂ ಇತ್ತು. ನಮ್ಮ ಮನೆಗೆ ಜೋಳ ಕೊಟ್ರೆ ಅವ್ರು ರಾಗಿ ಕೊಡೋರು, ಸಜ್ಜೆ ಕೊಡೋರು, ಈಗ ಯಾವ ಇಲ್ಲ ಸರ್.
ಹ್ಞೂ.
ನಮ್ಮ ಜೀವನ ಶೈಲಿ ಅದೇ ರೀತಿ ಇರ್ಬೇಕು. ಫ್ಯೂಚರ್ ಮಾತ್ರ ಹತ್ತು ವರ್ಷದ ಮುಂದಕ್ಕೆ ಯೋಚನೆ ಮಾಡ್ಬೇಕು. ಹಂಗಿದ್ರೇನೆ ಈಗ ಬದುಕಕ್ಕಾಗೋದು. ನನಗೆ ಕೇಳಿದ್ರೆ ನಾವು ಹದಿನೈದು ವರ್ಷ ಬಿಸ್ನೆಸ್ ಫೀಲ್ಡ್ನಲ್ಲಿದ್ದು ಕೋಟಿಗಟ್ಟಲೆ ಟರ್ನ್ ಓವರ್ ಮಾಡಿ ಬಂದಿರೋರು.
ಓಕೆ ಓಕೆ.
ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ಇದು ನನ್ನ ಸ್ವಂತ ಭೂಮಿ ಅಲ್ಲ. ನಾನು ಹದಿನೈದು ವರ್ಷ ಬಾಡಿಗೆಗೆ ತಗೊಂಡಿರೋ ಭೂಮಿ ಇದು. ಇಲ್ಲಿ ದೂಪದಳೆಯಲ್ಲಿ ಗೂಳಿ ಮಲ್ಲಿಕಾರ್ಜುನ್ ಅಂತಂದೇಳಿ ಮಾಜಿ ಜಡ್ ಪಿ ಮೆಂಬರ್ ಅವರು, ಅವ್ರದ್ದು ನಾವು ತಗೊಂಡಿರೋದು ಸರ್ ಇದನ್ನ.
ಹಾಂ ಸರ್. ಹ್ಞೂ.
ಅವ್ರು ತಗೊಂಡ್ರ ಸರ್, ಅವರಿಗೆ ಮಾತಾಡೋದೇನಂದ್ರೆ ವರ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಕೊಡಬೇಕು.
ಹ್ಞೂ ಹ್ಞೂ
ಈ ಮಾಗನಲ್ಲಿ ಈ ಮೂರು ಎಕರೆಯಲ್ಲಿ ಮಾತ್ರ ನಾವು ಇಷ್ಟು ಅಂತಂದೇಳಿ ಪರ್ಸೆಂಟೇಜ್ ಕೊಡೋಕಂತ ನಾವು ಮಾತಾಡಿದ್ವಿ ಸರ್.
ಹ್ಞೂ ಹ್ಞೂ
ನಮ್ಮ ಸ್ವಂತ ಜಮೀನಿಲ್ಲ, ಹಂಗಾಗಿ ಬೇರೆಯವ್ರದ್ದು ಇಟ್ಕೊಂಡು ಮಾಡ್ತಾ ಇರೋದು ಸರ್.
ಹಾಂ ಹಾಂ. ಇದು ಬೇರೆಯವ್ರದ್ದಾ ಸರ್, ನಿಮ್ಮ ಸ್ವಂತ ಅಲ್ಲ ಸರ್?
ಹೌದು ಸರ್, ನಮ್ಮ ಸ್ವಂತ ಅಲ್ಲ, ಬೇರೆಯವ್ರದ್ದು.
ಹಾಂ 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 ಹಾಂ
ಅದನ್ನು ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು. ನಾವು ಬೇರೆಯವ್ರದ್ದು ಇಟ್ಕೊಂಡೇ ಮಾಡ್ತಿರೋದು, ನಮ್ಮ ಸ್ವಂತ ಜಮೀನು ಇಲ್ಲದಕ್ಕೆ.
ಹಾಂ ಹಾಂ ಹ್ಞೂ ಹ್ಞೂ
ನೀವು ನಿಮ್ಮ ಮಕ್ಳಿಗೋಸ್ಕರ ಆಸ್ತಿ ಮಾಡ್ತಿರಲ್ಲ ಗೊತ್ತಿಲ್ಲ, ಅದ್ರ ಜಮೀನು ಮಾರಿ ಏನು ಆಸ್ತಿ ಮಾರಕ್ಕೆ ಹೋಗ್ಬೇಡ್ರಿ.
ಹ್ಞೂ ಹ್ಞೂ ಹ್ಞೂ
ನಾನು ಎಷ್ಟೇ ಹೇಳೋದು, ಎರಡು ಎಕರೆಯಲ್ಲಿ ಏನು ಮಾಡ್ಬೋದು ಅಂತ ಕೇಳಿದ್ರಲ್ಲ ಸರ್, ಎಲ್ಲ ರೀತಿ ಮಾಡ್ಬೋದು. ಗಿಡದ ಪಕ್ಕಕ್ಕೆ ಗಿಡ ಬರಲ್ಲ ಅಂತ ಹೇಳ್ತಾರೆ, ಎಲ್ಲ ಇರುತ್ತೆ. ಇದರಲ್ಲಿ ಎಲ್ಲ ಬರುತ್ತೆ. ಇದರಲ್ಲಿ ಮತ್ತೆ ನಾನೀಗ ಇದನ್ನ ತೇಗದ ಮರ ಹಾಕ್ತಾ ಇದ್ದೀನಿ, ತೇಗದ ಗಿಡ ಹಾಕ್ತಾ ಇದ್ದೀನಿ.
ತೇಗದ ಮರ ಇದರಲ್ಲೇ ಸರ್? Okay okay
ಬೇರೆ ಬೇರೆ ಜಾತಿ ಗಿಡಗಳು ಎಷ್ಟು ಇರ್ತಾವೋ ಅಷ್ಟು ಫ್ರೆಂಡ್ಲಿಯಾಗಿ ಅಷ್ಟು ಗ್ರೋತ್ ಆಗಿ ಬೆಳೀತತಿ.
okay okay sir.
ಇದೇ ಪ್ಲಸ್ ಪಾಯಿಂಟ್.
ಹಾಂ
ಗುಂಪು ಬಾಳೆ ನೋಡ್ಬೇಕು ಅಂತಂದ್ರೆ ತೋರಿಸಿದ್ನಲ್ಲ ಸರ್, ಅಲ್ಲಿ ಸ್ಪೇಸಿಂಗ್ ಯಾವ ರೀತಿ ಇರಬೇಕು ಅಂದ್ರೆ ಹದಿನೈದು ಹದಿನೈದು ಅಡಿ ಇರ್ಬೇಕು ಸರ್.
ಹ್ಞೂ ಹದಿನೈದು ಹದಿನೈದು ಅಡಿನಾ ಸರ್?
ಹೌದು ಸರ್. ನೀವು ಹೆಂಗಾರ ತೊಗೊಳ್ರಿ, ಅಲ್ಲಿ ಗೊನೆ ತೋರಿಸಿದ್ನಲ್ಲ ಅದೇ ರೀತಿ ಒಂದಾದ್ಮೇಲೆ ಒಂದು ಗೊನೆ ಬರ್ತಾನೆ ಇದೆ.
ಹಾಂ ಹಾಂ
ಮೊನ್ನೆ ಹಾರ್ವೆಸ್ಟ್ ಆಗಿದೆ ಸರ್ ನಮ್ದೆಲ್ಲ.
ಹಾಂ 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 ಹಾಂ
ಇನ್ನೊಂದು ತಿಂಗಳಲ್ಲಿ ಮತ್ತೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಹಾಂ.
ಒಂದು ಗೊನೆ ಕಳೆದ ಕೂಡಲೇ ಇನ್ನೊಂದು ಗೊನೆ ಸ್ಟಾರ್ಟ್ ಆಗುತ್ತೆ ಸರ್.
ಎಷ್ಟು ವರ್ಷ ಅನುಭವ ಸರ್ ಈ ಕೃಷಿಯಲ್ಲಿ ನಿಮಗೆ?
ಎರಡೇ ವರ್ಷ ಸರ್, ಎರಡು ವರ್ಷದ ಮೂರು ತಿಂಗಳು.
ಎರಡೇ ವರ್ಷನಾ? ಎರಡು ವರ್ಷಕ್ಕೆ ಇಷ್ಟೆಲ್ಲ ನೀವು ಮಾಡ್ಕೊಂಡಿರೋದು?
ಹಾಂ ಹೌದು ಸರ್. ಏನೂ ಇಲ್ಲ, ನಾನು ಅದೇ ಹೇಳಿದ್ನಲ್ಲ, ದಿನ ಒಂದು ತಾಸು ಟೈಮ್ ಪಾಸ್ ಅನ್ನೋದಕ್ಕಿಂತ ದಿನ ಒಂದು ತಾಸು ವರ್ತೂರು ನಾರಾಯಣ ರೆಡ್ಡಿದು ಅರಣ್ಯ ಕೃಷಿ ಮಾಡಕ್ಕನ್ನಂಗಿದ್ರೆ ವರ್ತೂರು ನಾರಾಯಣ ರೆಡ್ಡಿದ್ದು ವಿಡಿಯೋಸ್ ನೋಡಿ ಸರ್.
ಹ್ಞೂ ಹ್ಞೂ
ಎ ಟು ಜೆಡ್ ನಿಮಗೆ ಆತ ಕಲಿಸ್ಕೊಡ್ತಾನೆ. ಎಕಾನಮಿ ಏನಂದ್ರೆ ಕಲಿಸ್ಕೊಡ್ತಾನೆ ಆತ, ದುಡ್ಡು ಅಂದ್ರೆ ಏನಂದ್ರೆ ಕಲಿಸ್ಕೊಡ್ತಾನೆ. ಎರಡನೇದು ಕಾಡಸಿದ್ದೇಶ್ವರ ಸ್ವಾಮೀಜಿ, ನೀವೇನು ಮೆಕ್ಕೆಜೋಳ, ಜೋಳ, ತೊಗರಿ ಅವನ್ನೆಲ್ಲ ಕಬ್ಬು ಇವೆಲ್ಲ ಏನ್ ಬೆಳಿತೀನ ಅಂದ್ರೆ ಕಾಡಸಿದ್ದೇಶ್ವರ ಸ್ವಾಮೀಜಿದು ನೀವು ನೋಡ್ರಿ, ಒಂದು ಬೀಜೋಪಚಾರಲಿದ್ದ ಹಿಡಿದು ಎಲ್ಲಾ ಕಲ್ಸ್ಕೊಡ್ತಾರೆ ಸರ್ ಅವ್ರು.
ಹ್ಞೂ ಹಾಂ ಸರ್.
ಅದನ್ನ ಯಾರು ಕಲ್ತ್ಕೊಂತ ಇಲ್ಲ, ನೋಡ್ತಾ ಇಲ್ಲ, ಏನ್ ನೋಡ್ಬೇಕು ಅದನ್ನ ನೋಡ್ತಾ ಇಲ್ಲ ವಿಡಿಯೋಸ್ ಎಲ್ಲ.
ಹಾಂ ಹಾಂ ಹಾಂ
ಇಷ್ಟ್ರ ಮಟ್ಟಿಗೆ ಗ್ರೋತ್ ಪ್ರೊಮೋ ಎಷ್ಟು ಅದು ಐತಿ ಇದೈತಿ ಅದು ಬರೀ ಅಂಗಡಿಗೆ ತಂದು ಒಡೆಯೋದು ನೋಡಿದ್ದಾರೆ.
ಹಾಂ ಹಾಂ
ನಾನು ಇದುವರೆಗೆ ಈ ಅಡಿಕೆ ಗಿಡಗಳಿಗಾಗಲಿ ಇವಕ್ಕಾಗಲಿ ಒಂದು ಸರ್ಕಾರಿ ಗೊಬ್ಬರ ಯೂಸ್ ಮಾಡಿಲ್ಲ, ಒಂದು ಆರ್ಗಾನಿಕ್ ಗೊಬ್ಬರ ಅಂತಲೂ ತಂದು ಯೂಸ್ ಮಾಡಿಲ್ಲ.
ಹಾಂ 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 ಹ್ಞೂ
ಎಲ್ಲ ಇಲ್ಲಿ ಅರ್ಧಕ್ಕರ್ಧ ನಮ್ದು ಏನು ತ್ಯಾಜ್ಯ ಐತಲ್ಲ ಸರ್, ಅದೇ ಗೊಬ್ಬರ ಮಾರ್ಪಾಟ ಆಗೈತಿ.
ಹಾಂ ಸರ್.
ನಾನು ಕೆಲವೊಂದು ಲಿಕ್ವಿಡ್ ಮಾಡಿನ ಅಂತ ಹೇಳಿದ್ನಲ್ಲ ಸರ್, ಅವೇ ನನಗೆ ಹೆಚ್ಚಿನ ಮಟ್ಟದಾಗ ಇದೆ.
ಓಕೆ ಓಕೆ. ಹಾಂ ಸರ್. ಲಿಕ್ವಿಡ್ ಎಲ್ಲಿದೆ ಸರ್?
ಎಲ್ಲ ಅಲ್ಲಿ ನಮ್ಮ ರೂಮ್ನಲ್ಲೇ ಇದೆ ಸರ್, ನೀವು ನೋಡ್ರಿ ಬೇಕಾದ್ರೆ.
ಹೌದಾ ಸರ್? ಹಾಂ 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 ಹ್ಞೂ
ಈ ರೇಂಜಿಗೆ ಐತೆ ನಮ್ಮದು. ಗ್ರೀನೆಸ್ಸು ಹಂಗೆ ಇದೆ, ಒಳ್ಳೆ ಹೆಲ್ತ್ ಇದಾವೆ ಗಿಡಗಳು, ಒಂದಕ್ಕಿಂತ ಒಂದು ಟಾಪ್ ಆಗಿ ಬರ್ತಾ ಇದೆ, ಬೆಳೆಗಳು ಹಂಗೆ ಇದಾವೆ.
ಹಾಂ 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 ಸರ್.
ಆ ಮಣ್ಣು ಸಡ್ಲಾಗೆ ಗಿಡ ಬೀಳ್ತಾವೆ ಸರ್ ನಮ್ಮ.
ಹಾಂ ಹಾಂ ಸರ್.
ಅಷ್ಟು ಗುಂಪು ಇದ್ರೂ ನೋಡ್ರಿ, ನಿನ್ನೆ ಮಳೆ ಬಂದಿದೆ ಅಲ್ಲ, ಒಂದು ತಾಸು ಮೇಲೆ ಮಳೆ, ಸಿಡ್ಲು ಗುಡುಗು ಮಿಂಚು ಎಲ್ಲ ಬಂದಿದೆ, ಒಂದು ತಾಸು ಮೇಲೆ ಬಂದಿದೆ.
ಹ್ಞೂ ಈ ಬ ಹಾಂ, ಮಳೆ ಬಂದಿರೋದಕ್ಕೆ. ಹ್ಞೂ
ಅದು ಈ ಮಣ್ಣು ಭಾಳ ಸಡ್ಲ ಆಗ್ಬಿಡೋದು ಸರ್, ಜಲ್ಡಿ ಆದಂಗೆ ಆಗ್ಬಿಟ್ಟಿದೆ.
ಹಾಂ ಹಾಂ ಹಾಂ. ಸಡ್ಲಾಗಕ್ಕೆ ಕಾರಣ ಏನು ಸರ್?
ಇದೆ ಹಿಂಗೆ ಇರ್ಬೇಕು ಸರ್.
ಹಾಂ ಹಾಂ ಹಾಂ
ಸಡ್ಲ ಆಗತ್ತಂದೇಳಿ ನಮಗೆ ಖುಷಿ ಆಗ್ತಾ ಇತ್ತು ಹೊರತು ನಮ್ಗೆ ಇದು ಆಗ್ತಾ ಇಲ್ಲ, ಸಂಕಟ ಆಗ್ತಾ ಇಲ್ಲ.
ಹಾಂ
ಈ ಭೂಮಿ ಎಷ್ಟು ಸಡ್ಲ ಆಗುತ್ತೋ ಅಷ್ಟು ನೀರು ಹಿಂಕೇಳುತ್ತೆ.
ಹಾಂ ಹಾಂ
ಇದೇ ಅರಣ್ಯ ಕೃಷಿ. ನಾನು ಹೇಳ್ತಲ್ಲ, ಐದು ಎಕರೆಗೆ ಒಬ್ಬ ಐದು ಎಕರೆ ಇರೋರು ಒಂದ್ ಎಕರೆ ಅರಣ್ಯ ಕೃಷಿ ಮಾಡ್ರಿ, ಗಿಡಗಳು ಹಾಕ್ರಿ ಅಂತ ಹೇಳ್ತೀನಿ. ಯಾಕಂತೀರಿ ಕೇಳ್ರಿ, ಅವೇ ನಿಮಗೆ ವಾತಾವರಣ ಅನ್ನೋದಕ್ಕಿಂತ ಎಲ್ಲ ಮಳೆ ಹಿಡ್ಕೊಳೋದ್ ಹಿಡ್ಕೊಳೋದು ಅವೇ. ಒಂದ್ ಎಕರೆಗೆ ಮೂವತ್ತು ಗಿಡ ಹಾಕಿ ಮೂರು ವರ್ಷ ಆದ್ಮೇಲೆ ನೋಡ್ರಿ ಸರ್, ಮಳೆಗಾಲ ಹೆಂಗ್ ಕಮ್ಮಿ ಆಗುತ್ತೆ, ಅದು ಆಗಕ್ ಚಾನ್ಸೇ ಇಲ್ಲ. ನಾವು ಕೊಟ್ಟರಲ್ಲ ಹಸಿರು ಹೊಲ ತಣ್ಣ ಅಂತ ಮಾಡ್ಕೊಂಡಿದೀವಿ, ಏಳು ವರ್ಷದಿಂದ ಗಿಡ ಹಾಕ್ತಾ ಇದೀವಿ. ನೀವು ಕೊಟ್ರಾಗ ಹೋಗಿ ನೋಡ್ರಿ, ಒಂದು ಮೂಲೆಯಲ್ಲಿ ಗಿಡ ಇಲ್ಲ ಅನ್ನಂಗಿಲ್ಲ, ಎಲ್ಲಾ ಮೂಲೆಯಲ್ಲಿ ಗಿಡ ಇದಾವೆ ಅಲ್ಲಿ.
ಹ್ಞೂ
ಅದಕ್ಕೆ ಪ್ರತಿ ಕಾಲಕ್ಕೂ ಮಾಡೋ ಸಾಕು ಮಳೆ ಬರುತ್ತೆ. ಗಿಡಗಳು ಇಲ್ದಾನೆ ಕೃಷಿ ಇಲ್ಲ ಅಂತ ನಾನು ವಾದ ಮಾಡೋದು.
ಹಾಂ ಸರ್.